ಮಧ್ಯಾಹ್ನದ ಶುಭೋದಯಗಳು.
ಶುಭೋದಯ ಎಲ್ಲರೂ. ಇವತ್ತು ನಾನು ಚಗುಳಿ ಇರುವೆಯನ್ನು ಪಾಠವನ್ನು ಮಾಡುತ್ತೇನೆ. 6. ಚಗುಳಿ ಇರುವೆ, KP Purnachandra Tejasvi. ಇರುವೆಗಳು ವರ್ಗದಲ್ಲಿ ಅದ್ಭುತವೆಂದು ವರ್ಣನೆಗೊಳಗಾಗಿರುವ ಚಗಳಿ ಇರುವೆಗಳು ಮಲೆನಾಡರಿಗೆ ಚಿರಪರಿಚಿತ.
ಮಲೆನಾಡಿಗರಿಗೆ.
ಮಲೆನಾಡಿಗರಿಗೆ ಚಿರಪರಿಚಿತ. ಇವು ಕಾಡಿನಲ್ಲಿ, ತೋಟದಲ್ಲಿ ಅಗಾಧವಾದ ಗೂಡುಗಳನ್ನು ಕಟ್ಟಿಕೊಂಡು ವಾಸವಾಗುತ್ತವೆ. ಇವುಗಳು ದೊಡ್ಡ ಮರಗಳಲ್ಲಿ ಎಲೆಗಳನ್ನು ತಂದು ಗೂಡನ್ನು ಕಟ್ಟುತ್ತವೆ. ಎಲೆಗಳನ್ನು ಒಂದಕ್ಕೊಂದು ಸೇರಿಸಿ ಇವು ಕಟ್ಟುವ ಗೂಡನ್ನು ಕೊಟ್ಟೆ ಎನ್ನುತ್ತಾರೆ. ಇವುಗಳು ಫಿರಮೋನನ್ನು ಬಳಸಿ ಒಂದಕ್ಕೊಂದು ಜೋಡಿಸಿ ಹಲವಾರು ಇರುವೆಗಳು ಗೂಡನ್ನು ಕಟ್ಟುತ್ತವೆ. ಅತ್ಯಂತ ಸಂಕೀರ್ಣ ಸಂದೇಶಗಳನ್ನು ತಿಳಿಸಬಲ್ಲ ಭಾಷೆ ಅಥವಾ ಸಂವಹನ ಮಾಧ್ಯಮ ಇಲ್ಲದೆ ಈ ಇರುವೆಗಳು ಇಷ್ಟೆಲ್ಲ ಕೆಲಸ ಮಾಡುವ ಸಾಧ್ಯವಿಲ್ಲ ಎನ್ನುವುದು ಇದರಿಂದ ತಿಳಿದು ಬರುತ್ತದೆ. ಇವುಗಳನ್ನು ಯಾರಾದರೂ ಒಂದು ಸ್ವಲ್ಪ ನೋಡಿ ಕಚ್ಚಲು ಹೊಡೆಯಲು ನೋಡಿದರೆ ಅವುಗಳು ತಿರುಗಿ ನಿಂತು ಅವರನ್ನು ಓಡಿಸುತ್ತವೆ ಮತ್ತು ಅವರನ್ನು ಎಲ್ಲಿಯೂ ನೋಡೋದಿಲ್ಲ, ಅಲ್ಲಲ್ಲೇ ಕಚ್ಚುತ್ತವೆ. ಈ ಕಡೆ ನೋಡಿ ಮಕ್ಕಳೇ, ಇವುಗಳು ಇರುವೆಗಳು ಯಾರಾದರೂ ಅವರನ್ನು ಹೊಡೆಯಲು ಮತ್ತು ಬಡಿಯಲು ಹೋದರೆ ಇರುವೆಗಳು ಅವರನ್ನು ಹಿಂತಿರುಗಿ ಓಡಿಸುತ್ತವೆ. ಅವುಗಳನ್ನು ಅವುಗಳು ಯಾರನ್ನು ಬಿಡುವುದಿಲ್ಲ. ಸಂಘಜೀವಿಗಳಾದ ಈ ಇರುವೆಗಳು ಇಡೀ ಗೂಡು ಒಂದೇ ಎನ್ನುವಷ್ಟು ಶಿಸ್ತಿನಿಂದ ವಾಸಿಸುತ್ತವೆ. ಇರುವೆಗಳಲ್ಲಿ 5ರಿಂದ 10 ಲಕ್ಷಗಳು ಇರುವೆ ವಾಸಿಸುತ್ತವೆ. ಇವುಗಳು ಶಿಸ್ತಿನಿಂದ ಬಾಳುತ್ತವೆ. ಒಂದು ಗೂಡಿನಲ್ಲಿ 5ರಿಂದ 10 ಲಕ್ಷ ಇರುವೆಗಳು ವಾಸವಾಗುತ್ತವೆ. ಇವುಗಳು ಶಿಸ್ತಿನಿಂದ ಎಷ್ಟು ಚೆನ್ನಾಗಿರುತ್ತದೆ ಗೊತ್ತಾ ಮಕ್ಕಳೇ? ಇದು ಅರ್ಥ ಆಯ್ತಾ? ಇದರ ಮೇಲೆ ಎರಡು ಪ್ರಶ್ನೆಯನ್ನು ಕೇಳುತ್ತೇನೆ. ಕೊಟ್ಟೆ ಎಂದರೇನು?
ಜಗಲಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಏನನ್ನು ಬಳಸುತ್ತವೆ?
ಲಾರ್ವಾಗಳನ್ನು ಬಳಸುತ್ತವೆ.
ಹಾಂ, ವೆರಿ ಗುಡ್. ಹೊಡ್ರಿ ಜೋರ ಚಪ್ಪಾಳೆ. Very good.